ಪವಿತ್ರಾ ಗೌಡ ಶೋಕಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ಅಬಾಬಾಬಾಬಾಬಾ, ಇವಳು ಶೋಕಿ ರಾಣಿನೇ, ಸಿಕ್ಕಾಪಟ್ಟೆ ಶೋಕಿ ಪವಿತ್ರಾ ಗೌಡಗೆ. ಪವಿತ್ರಾ ಗೌಡಗಿತ್ತು ಮೇಕಪ್ ಶೋಕಿ ನೋಡಿದ್ರಲ್ಲ ನೀವು, ಲಿಪ್ಸ್ಟಿಕ್ ಹಚ್ಕೊಂಡು ಮೇಕಪ್ ಮಾಡ್ಕೊಂಡು ಬರ್ತಿದ್ಲಲ್ಲ, ಆ ಶೋಕಿ ಜೊತೆಗೆ ಬ್ಲೌಸ್ಗಳ ಶೋಕಿ ಸಹ ಇತ್ತು. ಏನ್ ಹೇಳಿ, ಬ್ಲೌಸ್ಗಳ ಶೋಕಿ, ಸೀರೆಗೆ ಬ್ಲೌಸ್ ಹಾಕ್ತಾರಲ್ಲ ಆ ಶೋಕಿ ಇತ್ತು. ದಿನಕ್ಕೊಂದು ಬ್ಲೌಸ್, ಶೋಗೊಂದು ಫ್ಯಾಷನ್ ಡಿಸೈನು, ಪ್ರತಿ ಅಕೇಶನ್ಗೆ ಡಿಸೈನ್ ಡಿಸೈನ್ ಬ್ಲೌಸ್ ಅನ್ನ ಧರಿಸ್ತಾ ಇದ್ಲು ಪವಿತ್ರಾ ಗೌಡ. ಅವಳು ಹಾಕ್ತಿದ್ದ ಒಂದೊಂದು ಬ್ಲೌಸ್ ಸಹ 1,000, 2,000, 3,000. ನೀವು ಹೊಲಿಸ್ತಿರಲ್ಲ ಅದೇ ಎಲ್ಲೇಳಿ ಕಮರ್ಷಿಯಲ್ ಸ್ಟ್ರೀಟು, ಗಾಂಧಿ ಬಜಾರು, ಆ ತರ ಬ್ಲೌಸ್ಗಳೆಲ್ಲ ಅಷ್ಟು ದುಡ್ಡಲ್ಲ, ಇದು ಲಕ್ಷ ಲಕ್ಷದ ದುಡ್ಡು. ಹಾಗೆ ಒಂದೊಂದು ಬ್ಲೌಸ್ ಸಹ ಸಿಕ್ಕಾಪಟ್ಟೆ ಡಿಸೈನ್ ಇರುವಂತಹ ಬ್ಲೌಸ್ಗಳು. ಆ ಬ್ಲೌಸ್ಗಳನ್ನ ಹಿಂಗೆತ್ತರೆ ಸಾಕು, ಅಷ್ಟು ಡಿಸೈನ್ ಇರುತ್ತೆ ಅಂತ ತೂಕದ ಬ್ಲೌಸ್ಗಳು. ಬ್ಲೌಸ್ ಡಿಸೈನ್ ನಲ್ಲಿ ತನ್ನದೇ ಆದಂತಹ ಟ್ರೆಂಡ್ ಅನ್ನ ಸೃಷ್ಟಿಸಿಕೊಂಡಿದ್ಲು ಪವಿತ್ರಾ ಗೌಡ. ಸೆಲೆಬ್ರಿಟಿಗಳ ಮಧ್ಯೆ ಬ್ಲೌಸ್ ನಿಂದಾಗಿಯೇ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು ಪವಿತ್ರಾ ಗೌಡ. ಸೊ ಪವಿತ್ರಾ ಗೌಡ ಹೆಸರು ಸಹ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿತ್ತು. ಯಾಕಂದ್ರೆ ಪವಿತ್ರಾ ಗೌಡ ವಾವ್ ಏನ್ ಸಖತ್ತಾಗಿ ಬ್ಲೌಸ್ ಹಾಕ್ತಾಳೆ, ಸಾರಿಗೆ ಮ್ಯಾಚಿಂಗ್ ಮ್ಯಾಚಿಂಗು ಸಖತ್ತಾಗಿದೆ ಡಿಸೈನ್ ಅಂತೆಲ್ಲ ಚರ್ಚೆ ಆಗ್ತಾ ಇತ್ತು. ಪವಿತ್ರಾ ಗೌಡ ಬಳಿ ಎಂತೆಂತ ಬ್ಲೌಸ್ಗಳಿದೆ ಗೊತ್ತಾ, ಯಾವ್ಯಾವ ಡಿಸೈನ್ ಬ್ಲೌಸ್ಗಳಿದೆ ಗೊತ್ತಾ? ಕರ್ನಾಟಕದ ನೀತಾ ಅಂಬಾನಿ ಆಗಿದ್ಲು ಈ ಪವಿತ್ರಾ ಗೌಡ. ನೀವು ನೀತಾ ಅಂಬಾನಿನ ಕೇಳಿದ್ರ? ನೀತಾ ಅಂಬಾನಿ ಅವರು ಒಂದು ಸರಿ ಡ್ರೆಸ್ ಹಾಕೊಂಡ್ರೆ ಆ ಡ್ರೆಸ್ ಅನ್ನ ಮತ್ತೊಂದ್ಸರಿ ಹಾಕೊಳಲ್ಲ. ಸೊ ಅದು ನೆಕ್ಸ್ಟ್ ಟ್ರೆಂಡು ಮಾರ್ಕೆಟಿಗೆ ಬರುತ್ತೆ, ಸೊ ಅದು ಸೇಲ್ ಆಗುತ್ತೆ. ಸೊ ಅದೇ ತರ ನೀತಾ ಅಂಬಾನಿ ತರಾನೇ ಈ ಪವಿತ್ರಾ ಗೌಡ ಸಹ ಕರ್ನಾಟಕದ ನೀತಾ ಅಂಬಾನಿ. ಈಕೆ ಒಂದು ಸರಿ ಬ್ಲೌಸ್ ಹಾಕಿದ್ರೆ ಯಾವ್ದಾರ ಒಂದು ಡಿಸೈನ್ ಮಾಡಿಸಿರುವಂತಹ ಒಂದು 10 ಲಕ್ಷದ ಬ್ಲೌಸ್ ಹಾಕೊಂತಾಳೆ ಅಂತ ಅನ್ಕೊಳ್ಳಿ ಒಂದ್ ಸಾರಿಗೆ. ಫಾರ್ ಎಕ್ಸಾಂಪಲ್, ನನ್ನ ಪಕ್ಕದಲ್ಲಿ ಒಂದು ಫೋಟೋ ಹೋಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಆ ಒಂದು ಸಾರಿಗೆ ಒಂದು ಬ್ಲೌಸ್ ನ ಡಿಸೈನ್ ಮಾಡಿ ಹಾಕೊಂಡಿದ್ದಾರೆ. ಆ ಬ್ಲೌಸು ನೆಕ್ಸ್ಟ್ ಅವಳು ಟಚ್ ಮಾಡಲ್ಲ ಬಾಡಿ, ನೆಕ್ಸ್ಟ್ ಆ ಸೀರೆ ಉಡಲ್ಲ, ಆ ಬ್ಲೌಸ್ ಹಾಕಲ್ಲ. ಸೊ ಅದು ನೆಕ್ಸ್ಟ್ ಸೇಲೆಬಲ್. ಸೊ ಎಲ್ಲಿಂದ ಬಂತು, ಹೇಗೆ ಡಿಸೈನ್ ಮಾಡ್ತಾಳೆ, ಎಷ್ಟು ಕೊಡ್ತಾಳೆ, ಯಾವ ಥರ ಡಿಸೈನ್ ಎಲ್ಲ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು. ಹೀರೋಯಿನ್ಸ್ಗಳ ಮಧ್ಯದಲ್ಲಿ ಏನು ಸೆಲೆಬ್ರಿಟಿಗಳಿದಾರೋ ಅವರೆಲ್ಲರೂ ಸಹ ಚರ್ಚೆಯನ್ನ ಮಾಡ್ತಾ ಇದ್ರು. ಅರೆ ನಮಗ್ ಸಿಗದೆ ಇರೋದು ಪವಿತ್ರ ಗೌಡಗೆ ಹೇಗಪ್ಪ ಸಿಕ್ತು, ಪವಿತ್ರ ಗೌಡ ಹಾಕ್ತಿರುವಂತಹ ಬ್ಲೌಸು ಏನ್ ಸಖತ್ತಾಗಿದೆ, ಡಿಸೈನ್ ಏನ್ ಮಸ್ತಾಗಿದೆ ಅಂತೆಲ್ಲ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು. ಸೊ ಡಿಸೈನ್ ಡಿಸೈನ್ ಡಿಸೈನಿನ ಬ್ಲೌಸ್ ಅನ್ನ ಹಾಕ್ತಾ ಇದ್ಲು ಪವಿತ್ರ ಗೌಡ.